Welcome back to Happy Kutumba Vlogs.
Welcome back to Happy Kutumba Vlogs.
ನೀವು ನಮ್ಮ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
First time ನೋಡ್ತಾ ಇದ್ರಿ ಮಾಡಿ ಬಿಡಿ.
ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಒಂದು ಪುಟ್ಟ ವ್ಲಾಗ್ ಮಾಡ್ತಾ ಇದ್ದೀವಿ. ಈಗ ರಾತ್ರಿ ಬಂದು ಟೆನ್ ಟ್ವೆಂಟಿ ಫೈವ್ ಆಗ್ತಾ ಇದೆ.
Ten twenty six.
ಹ್ಞೂ ಈ ಮನೆಗೆ ಬಂದು ಇವತ್ತಿಗೆ ಒಂದು ವಾರ ಆಯಿತು. ಸಮರ್ಥನ ಎಕ್ಸ್ಪೀರಿಯನ್ಸ್ ಕೇಳೋಣ ಹೇಗಿದೆ ಅಂತ. ಫಸ್ಟ್ ಸ್ಟಾರ್ಟಿಂಗ್ ಟೂ ಡೇಸ್ ಅಂತೂ ಅಣ್ಣ ತಂಗಿ ಇಬ್ಬರು ಅಳ್ತಾ ಇದ್ದರು. ಈಗ ಪರವಾಗಿಲ್ಲ, ಸಮರ್ಥನಿಗೆ ಸುಮಾರು ಫ್ರೆಂಡ್ಸ್ ಆಗಿದ್ದಾರೆ. ಸಮರ್ಥನನ್ನ ಮನೆಯಲ್ಲಿ ಹಿಡ್ದಿಡೋಕ್ಕಾಗ್ತಾ ಇಲ್ಲ. ಬೆಳಗಿನ ಟೈಮ್ ಬಿಸಿಲಿರುತ್ತಲ್ಲ, ಯಾರೂ ಬರಲ್ಲ. ಬಟ್ ರಾತ್ರಿ ಹತ್ತು ಗಂಟೆಯವರೆಗೂ ಕೆಳಗಡೆನೇ ಇರ್ತಾನೆ. ಬಂದು ಅರ್ಜೆಂಟಲ್ಲಿ ಊಟ ಮಾಡಿ ಓಡ್ತಾನೆ. ಬೆಳಗ್ಗೆ ಸಂಜೆ ನಾಲ್ಕು ಗಂಟೆಗೆ ಕೆಳಗೆ ಹೋದರೆ ಎಷ್ಟು ಫ್ರೆಂಡ್ ಅದು ಎಷ್ಟು ಫ್ರೆಂಡ್ಸು
Aarav, Nihan, Prash Prashant, Pranav, Nitin, ಇನ್ನೂ ಸುಮಾರು ಜನ ಇದ್ದ, ಪ್ರಥಮು.
ಸುಮಾರು ಜನ ಫುಲ್ ಗ್ಯಾಂಗಲ್ಲಿ ಆಡ್ತಾ ಇದ್ದ ಇವತ್ತು ನಾನು ನೋಡಿದ್ದೀನಿ. ಸಮೃದ್ಧಿ ಕೂಡ ಅಷ್ಟೇ, ಅವಳಿಗೆ ಪರಿಚಯ ಇರಬೇಕಂತ ಇಲ್ಲ. ಟೋಟಲ್ ಯಾವುದೋ ಯಾವುದೇ ಮಕ್ಕಳು ಸಿಕ್ಕಿದ್ರು ಅವ್ರ ಜೊತೆ ಆಡ್ಕೊಂಡು ಬರ್ತಾಳೆ. ಹಾಗಾಗಿ ಈಗ ಮೊದಲೊಂದೆರಡು ದಿವಸ ಯಾಕಾದರೂ ಶಿಫ್ಟ್ ಆದ್ವೇನೋ ಅನಿಸೋಷ್ಟು ಇದಾಗ್ತಾ ಇತ್ತು ಇವರು ಅಳೋದನ್ನು ನೋಡಿ. ಬಟ್ ಓಕೆ, ಮಕ್ಕಳು ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಹೆಂಗೆ ಅನಿಸ್ತು? ಹ್ಞೂ
ಅದು ಬೇಜಾರೇ.
ಹ್ಞೂ
ಸ್ವಿಮ್ಮಿಂಗ್ ಪೂಲಿಗೆ ಹೋಯ್ದು ಎಲ್ಲ ಒಂದ್ಸಲ
ಮತ್ತೆ ಮತ್ತೆ ಹೌದಂತೆ
ಪಿ
ಸಮರ್ಥ ಹ್ಯಾಪಿಯಾಗಿದ್ದಾನೆ.
ಫುಲ್ಲ ಬಿಗೊಂಡ್ಯ ಅಷ್ಟರ ತನಕ ಮ್ಯಾಲೆಲ್ಲ ಹೊಯ್ಕೊಂಡು ಆಡಿದ್ದ ಹೈಡ್ ಅಂಡ್ ಸೀಕು.
ಹ್ಞೂ ಇಲ್ಲಿ ನಾಲ್ಕು ಬ್ಲಾಕ್ ಇದೆ ಅಪಾರ್ಟ್ಮೆಂಟು. ಮೇ ಬಿ ಮನೆ ಕೂಡ ಜಾಸ್ತಿ ಇದೆ, maybe around three hundred four hundred ಇದೆ ಅನಿಸುತ್ತೆ.
Three hundred sixty seven six six twenty seven square feet thousand twenty six square feet ಅಷ್ಟು ಮನೆ.
ನೋಡಿ ಇವನಿಗೆ ಗೊತ್ತು ಇಷ್ಟು ಇದೆ. ಹಾಗಾಗಿ ನನಗೆ ಆಗಾಗ ಬೇಜಾರು ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಇವರು ವರ್ಕಲ್ಲಿ ಬ್ಯುಸಿ ಇರ್ತಾರೆ, ನನಗೆ ಸ್ವಲ್ಪ ಬೇಜಾರು, ಅಡ್ಜಸ್ಟ್ ಆಗಬೇಕು. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಇಲ್ಲೇ ತುಂಬಿಸಿಟ್ಟಿದ್ದೀನಿ. ಬೆಳಗ್ಗೆ ಇದ್ದಿದ್ದೆ ಕ್ಲೀನ್
ಅಮ್ಮ, ಅದಕ್ಕೆ ನಿನಗೂ ಯಾರು ಮಾತಾಡಲ್ಲ ಇನ್ಮೇಲೆ ನಿನ್ ನಿನಗೂ ಕೆಲವುದಾಗಯ್ಯ.
ಹ್ಞೂ ಕ್ಲೀನ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ. ಆದರೆ ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿರೋದ್ರಿಂದ
ನಾನು ನಾವು ಒಬ್ಬನೇ ಹೋಗ್ತಿದ್ದೆ ಮಾತಾಡ್ಸೋರ್ಗು ಅಕ್ಕ. ನಾವು ಒಬ್ಬನ ಮಾತಾಡ್ಸ ಸುಮಾರು ಗ್ಯಾಂಗ್ ಬಂದ್ಕೊಂಡು ನನ್ನ ಮಾತಾಡ್ಸ್ದೆ ಆಕಲ್ ಫ್ರೆಂಡ್ಸ್ ಐತೆ.
ಇಲ್ಲಿ ಬೆಳಗ್ಗೆ ಬೇಗ ಎದ್ದಿರ್ತೀನಿ. ಆ ಮನೆಯಾಗೆ ಮೂಡ್ ಔಟ್ ಆಗಿರಲ್ಲ, fresh feeling ಇರುತ್ತೆ ಇಲ್ಲಿ. ಯಾಕೆಂದರೆ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಅಲ್ಲಿ ಇಲ್ಲಿ ಬಂದ ನಂತರ ನಮಗೆ ಸೆಟ್ ಮಾಡೋದು, ಇದ್ರ ಮಕ್ಕಳು ಮಲಗಿದ ನಂತರ ಸೆಟ್ ಮಾಡ್ತಾಯಿದ್ದೀವಿ. ದಿನಾ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಮಲಗೋದಕ್ಕೆ ಮಿನಿಮಮ್ ಒನ್ ಓ ಕ್ಲಾಕ್ ಆಗ್ತಾಯಿದೆ. ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಸೆಟ್ ಆಗಿಲ್ಲ, ಬಟ್ ಓಕೆ ಓಕೆ ಆಗಿದೆ. ಜೊತೆಯಲ್ಲಿ ಕೆಲವು ಬೇರೆ ಬೇರೆ ವರ್ಕ್ಗಳು ನಡೀತಾ ಇದೆ, ಹಾಗಾಗಿ ಲೇಟ್ ಆಗ್ತಾಯಿದೆ. ಸಾಮರ್ಥ್ಯ ಅದೇ ಅಂಥದ್ದು ಬಾಯಲ್ಲಿ ಗಲೀಜು.
ಟಿಕ್ತಾ
ಹಾಗೆ ಹೀಗಿದೆ ನಮ್ಮ ಜೀವನ ಈ ಮನೆಯಲ್ಲಿ. ಈ ಮನೆಯಿಂದ ವ್ಲಾಗನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಪಡ್ತೀನಿ, ನೋಡೋಣ ಏನೇನಾಗತ್ತೆ ಅಂತ.
ಇಂಟರ್ನೆಟ್ ಆಫ್ ಆಗುತ್ತೆ, ಆನ್ ಆಗುತ್ತೆ.
ಆದರೆ ಯಾವುದೇ ಮನೆಯಲ್ಲಿ ಗಾಳಿ ಬೆಳಕು ಅಂದರೆ ಚೆನ್ನಾಗಿ ಬರ್ತಾ ಇದ್ದಲ್ಲಿ, ಅಂದರೆ ನಾವು ನ್ಯಾಚುರಲ್ ಲೈಟ್ ಇದ್ದರೆ ನಮಗೆ ಫ್ರೆಶ್ ಫೀಲಿಂಗ್ ಇರುತ್ತೆ. ನಾನು ಅರೌಂಡ್ ಫೋರ್ ಅವರ್ಸ್ ನಿದ್ದೆ ಮಾಡ್ತಾಯಿದ್ದೀನಿ ರಾತ್ರಿ, ಫೋರ್ ಟು ಫೈವ್ ಅವರ್ಸ್ ಅಷ್ಟೇ ನನಗೆ ನಿದ್ದೆ ಆಗ್ತಾಯಿರೋದು. ಬಟ್ ಓಕೆ, ಈಗ ಟೆನ್ ತರ್ಟಿ ಆದರೂ ಕೂಡ ಇಷ್ಟಿದ್ದೀನಿ. ಆ ಮನೆಯಲ್ಲಾದರೆ ಅಷ್ಟೇ, ಏನಿರಲಿಲ್ಲ, ಫುಲ್ ಎಲ್ಲ ಆ ಕಡೆ ಲೈಟ್ ಇದ್ದರಷ್ಟೇ ಬೆಳಕು. ಹಾಗಾದಾಗ ಫ್ರೆಶ್ ಫೀಲಿಂಗ್ ಇರಲ್ಲ. ಈ ಮನೆಯಲ್ಲಿ ಇಷ್ಟ ಆಗೋದು ನನಗೆ ಮೇನಾಗಿ ಅದೇ, ಗಾಳಿ ಬೆಳಕು ಇರುತ್ತೆ.
ಅದು
ನಮ್ಮ ಮನೆಯವ್ರ ಎಕ್ಸ್ಪೀರಿಯನ್ಸ್ ಕೇಳೋ ಹಾಗಿಲ್ಲ, ಅವ್ರು ಬ್ಯುಸಿ ಇದ್ದಾರೆ ಬೇರೆ ಕಾಲಲ್ಲಿ.
ಅಮ್ಮ, ಅದು ನಿಹಾನಿನ ಮನೆಗೆ ಅಷ್ಟೆಲ್ಲ ಗಾಳಿ ಬೆಳಕು ಬರ್ತಿಲ್ಲ. ಕೆಲವೊಂದು ಬ್ಲಾಕಲ್ಲಿ ಕೆಲವೊಂದು ಮನೆಗಷ್ಟೇ ಬಂತು. ಅಷ್ಟು ಮನೆಗೂ ಹಿಂಗೆ ಗಾಳಿ ಬೆಳಕು ಬರ್ತಿಲ್ಲ. ಇನ್ನಕ್ಕೇನು ಕೆಲವೊಂದೆಲ್ಲ ಮಿಡ್ಲಲ್ಲೂ ಇತ್ತು.
ಹೀಗೆ ಅವರು ಬೇರೆ ಡಿಸ್ಕಷನಲ್ಲಿದ್ದಾರೆ, ಹಾಗಾಗಿ ಅವರ ಎಕ್ಸ್ಪೀರಿಯನ್ಸ್ ಕೇಳೋ ಹಾಗಿಲ್ಲ. ನಾಳೆ ಯಾವತ್ತಾದ್ರು ಕೇಳಿ ಬೇರೆ ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಅಲ್ಲಿ ತನಕ take care, bye bye, good night.